ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಮಳೆಗಾಲ ಮುಗಿತಾ ಬಂದ ಹಾಗೆ ನನ್ನ ತರಕಾರಿ ಗಿಡದ ಕೆಲಸ ಶುರುವಾಗ್ತದೆ. ಈಗ ಇದು ನಾನು ತರಕಾರಿ ಬೀಜಗಳನ್ನು ಹಾಕ್ಕೊಳ್ತಾ ಇರುವಂಥದ್ದು ಕೆಲವುದನ್ನು ತೋರಿಸ್ತಾ ಇದ್ದೇನೆ. ಇದು ನೀವು ಬೀಜದಿಂದ ಗಿಡಗಳನ್ನು ಮಾಡಿಕೊಳ್ಳುವಂತಹ ಟ್ರೇ, ಇದನ್ನು ಸೀಡ್ ಟ್ರೇ ಅಂತ ಕೂಡ ಹೇಳ್ತೇವೆ. ಇದಕ್ಕೆ ಗೊಬ್ಬರ ಮತ್ತು ಸ್ವಲ್ಪ ಸುಡುಮಣ್ಣನ್ನು ಸೇರಿಸಿಕೊಂಡು ತಯಾರು ಮಾಡಿಕೊಂಡಿಟ್ಟಿದ್ದೇನೆ ಮೊದಲೇ. ಹಾಗೆ ನಾನು ನೀರಲ್ಲಿ ಹಿಂದಿನ ದಿನವೇ ನೆನೆ ಹಾಕಿದಂತಹ ಬೆಂಡೆ ಬೀಜಗಳು, ಒಂದೊಂದು ಬೀಜವನ್ನು ಒಂದೊಂದು ಈ ರೀತಿಯಾಗಿ ಏನಿದೆ ಇದರಲ್ಲಿ ಕುಳಿಗಳು ಅದರ ಒಳಗೆ ಹಾಕ್ಕೊಳ್ತಾ ಇದ್ದೇನೆ. ಈ ಪ್ರತಿಯೊಂದು ಬಾಕ್ಸ್ನಲ್ಲಿ ಸಣ್ಣ ಸಣ್ಣ ಬಾಕ್ಸಲ್ಲಿ ಒಂದೊಂದು ಬೀಜಗಳನ್ನು ಹಾಕ್ಕೊಳ್ಳೋದು. ಕೆಲವರಿಗೆ ಇದು ಈ ರೀತಿಯಾಗಿ ಗಿಡ ಬೆಳೆಸೋದು ಕಂಫರ್ಟೇಬಲ್ ಅಂತ ಅನ್ನಿಸ್ಬೋದು. ನನಗೆ ಅಷ್ಟೇನೂ ಸೆಟ್ ಆಗೋದಿಲ್ಲ. ಆದರೂ ಕೂಡ ಕೆಲವೊಮ್ಮೆ ಗಿಡಗಳನ್ನು ಮಾಡಿಕೊಂಡು ನೆಲದಲ್ಲಿ ನೆಡುವುದಾದರೆ ನಾನು ಈ ರೀತಿಯಾಗಿ ಸೀಡ್ಲಿಂಗ್ ಟ್ರೇಯಲ್ಲಿಯೇ ಗಿಡವನ್ನು ಮಾಡಿಕೊಂಡು ನೆಟ್ಕೊಳ್ತೇನೆ. ಆಗ ಗಿಡದ ಬೇರುಗಳಿಗೆ ಯಾವುದೇ ರೀತಿಯ ಡ್ಯಾಮೇಜ್ ಆಗೋದಿಲ್ಲ. ಗಿಡಕ್ಕೆ ಡ್ಯಾಮೇಜ್ ಆಗದೇ ಇದ್ದರೆ ಅದು ನೆಲದಲ್ಲಿ ನೆಟ್ಟ ನಂತರ ತುಂಬ ಚೆನ್ನಾಗಿ ಬರ್ತದೆ. ಬೇರುಗಳಿಗೆ ಏನಾದರೂ ತಾಗಿದರೆ ಅಥವಾ ನಮಗೆ ಗಾಯ ಆದರೆ ಮತ್ತೆ ನೆಲದಲ್ಲಿ ನೆಟ್ಟಂತಹ ಗಿಡ ಚೆನ್ನಾಗಿ ಬರುವುದಿಲ್ಲ. ಈ ರೀತಿಯಾಗಿ ನೀವು ಬೆಳೆಸುವವರು ಹೀಗೆ ಸೀಡ್ಲಿಂಗ್ ಟ್ರೇಯನ್ನು ಉಪಯೋಗಿಸಿಕೊಂಡು ಖಂಡಿತ ಬೆಳೆಸ್ಬೋದು. ಟ್ರೇಯಲ್ಲಿ ಮಾತ್ರ ಅಲ್ಲ, ಟಬ್ಗಳಲ್ಲಿ ಇರಬಹುದು ಅಥವಾ ಈ ರೀತಿಯಾಗಿ ಸಣ್ಣ ಪಾಟ್ಗಳಲ್ಲಿ ಕೂಡ ಬೀಜಗಳನ್ನು ಸ್ವಲ್ಪ ದೂರ ದೂರವಾಗಿ ಹಾಕ್ಕೊಂಡ್ರೆ ಗಿಡವನ್ನು ಮತ್ತೆ ತೆಗೆದು ನೆಡಲಿಕ್ಕೆ ತುಂಬ ಸುಲಭ ಆಗ್ತದೆ. ಯಾವುದೇ ತರಕಾರಿ ಬೀಜಗಳನ್ನು ಹಾಕ್ಕೊಂಡ ನಂತರ ಸ್ವಲ್ಪ ಮಣ್ಣನ್ನು ಗಟ್ಟಿ ಮಾಡಿಕೊಂಡ ನಂತರ ಮತ್ತೆ ನೀರನ್ನು ಹಾಕ್ಕೊಂಡ್ರೆ ಗಿಡಗಳು ಹುಟ್ಟುತ್ತಾ ಬರುವಾಗ ಅದು ಬಿದ್ದೋಗುವುದಿಲ್ಲ. ಇಲ್ಲದಿದ್ದರೆ ತುಂಬ ಲೂಸಾದಂತಹ ಮಣ್ಣಲ್ಲಿ ನಾವು ಹಾಕ್ಕೊಂಡ್ರೆ ಅದು ಗಿಡ ಬರುವಾಗಲೇ ಗಿಡ ಬಿದ್ದೋಗ್ತದೆ. ಇದಕ್ಕೆ ನೀರನ್ನು ಹಾಕ್ಕೊಂಡು ಹದವಾಗಿ ಬಿಸಿಲು ಬರುವಂತಹ ಜಾಗದಲ್ಲಿ ಇಟ್ಟರೆ ಬೆಂಡೆ ಬೀಜ ಆದರೆ ಮೂರರಿಂದ ನಾಲ್ಕು ದಿನದಲ್ಲಿ ನಮಗೆ ಮೊಳಕೆ ಬರೋದು ಕಾಣ್ತದೆ. ಇದು ಯಾವುದೇ ಕಾರಣಕ್ಕೂ ಒಣಗದ ಹಾಗೆ ನೋಡಿಕೊಂಡ್ರೆ ಆಯಿತು. ಹಾಗೆ ಇನ್ನೊಂದು ಪಾಟ್ನಲ್ಲಿ ಕೂಡ ಉಳಿದಂತಹ ಬೆಂಡೆ ಬೀಜಗಳನ್ನು ಹಾಕ್ಕೊಂಡು ಮುಚ್ಚಿಕೊಳ್ತಾ ಇದ್ದೇನೆ. ತುಂಬ ನೀ ಏನು ಮಣ್ಣಿನ ಆಳಕ್ಕೂ ಕೂಡ ಇದನ್ನು ಹಾಕ್ಕೊಳ್ಬಾರ್ದು. ಹಾಗೆ ಇನ್ನೊಂದು ಕೆಲಸ ನನಗೆ ಇರುವಂಥದ್ದು, ಕೆಲವು ಗಿಡಗಳ ಕಟಿಂಗ್ಗಳನ್ನು ಹಾಕ್ಕೊಳ್ಬೇಕು. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಸಣ್ಣ ಕಪ್ಪು ಬಣ್ಣದ ಗ್ರೋ ಬ್ಯಾಗ್ ತಕ್ಕೊಂಡಿದ್ದೇನೆ. ನೀವು ಪಾಟ್ನಲ್ಲೂ ಮಾಡ್ಬೋದು, ಆದರೆ ನಾನು ಗ್ರೋ ಬ್ಯಾಗ್ನಲ್ಲಿ ಸಣ್ಣ ಸಣ್ಣದಲ್ಲಿ ಹಾಕ್ಕೊಂಡ್ರೆ ನನಗೆ ಇಟ್ಕೊಳ್ಳಿಕ್ಕೆ ಕಡಿಮೆ ಜಾಗ ಸಾಕು. ಹಾಗೆ ತುಂಬ ಗಿಡಗಳನ್ನು ಕಡಿಮೆ ಜಾಗದಲ್ಲಿ ಮಾಡಬೇಕು ಅಂತ ಇರುವವರು ಈ ರೀತಿಯಾಗಿ ಸಣ್ಣ ಸಣ್ಣ ಗ್ರೋ ಬ್ಯಾಗ್ಗಳನ್ನು ತಗೊಳ್ಬೋದು. ಇವತ್ತು ಕೆಲವು ದಾಸವಾಳದ ಕಟ್ಟಿಂಗನ್ನು ನೆಟ್ಕೊಳ್ತಾ ಇದ್ದೇನೆ. ತುಂಬ ಬೆಳೆದಂತಹ ಕಟ್ಟಿಂಗ್ ತಗೊಳ್ತಾ ಇಲ್ಲ, ಹದವಾಗಿ ಬೆಳೆದದ್ದು, ಹಾಗೆ ಚಿಗುರು ಇರುವಂಥದ್ದು. ಹಾಗೆ ಮದರಂಗಿ ಗಿಡ ಕೂಡ ತಗೊಳ್ತಾ ಇದ್ದೇನೆ ಕಟ್ಟಿಂಗ್, ಅದನ್ನು ಕೂಡ ನೆಟ್ಕೊಂಡು ಹೊಸ ಗಿಡ ಮಾಡ್ಕೊಳ್ಬೇಕು.
ಹೆಚ್ಚಾಗಿ ಬಿಸಿಲು ಬಾರದೇ ಇರುವಂತಹ ಜಾಗದಲ್ಲಿ ನೋಡಿ, ಇದೆಲ್ಲ ನಾನು ಆಲ್ರೆಡಿ ನೆಟ್ಕೊಂಡಂತಹ ಗುಲಾಬಿ ಗಿಡ. ಹಾಗೆ ಸೈಡಲ್ಲಿ ಈ ಮಣ್ಣು ತುಂಬಿಸಿದಂತಹ ಗ್ರೋ ಬ್ಯಾಗ್ನಲ್ಲಿ ಈಗ ತೋರಿಸಿದ ದಾಸವಾಳ ಗಿಡ ಹಾಗೆ ಕೆಲವು ಗುಲಾಬಿ ಗಿಡಗಳನ್ನು ನೆಟ್ಕೊಳ್ತಾ ಇದ್ದೇನೆ. ಮದರಂಗಿ ಗಿಡ ಅಥವಾ ಮೆಹಂದಿ ಗಿಡ ಕೂಡ ನನ್ನಲ್ಲಿ ಎರಡಿದೆ ಅಷ್ಟೇ ನೆಲದಲ್ಲಿರುವುದು. ಹಾಗೆ ಸಣ್ಣ ಗಿಡಗಳನ್ನು ಮಾಡಿಕೊಳ್ಳುವ ಹೇಳಿ ಇದರಲ್ಲಿ ನೆಟ್ಕೊಳ್ತಾ ಇದ್ದೇನೆ. ಒಂದೇ ಒಂದಂದರೆ ಚಿಕ್ಕ ಗ್ರೋ ಬ್ಯಾಗ್ ತಕೊಂಡ ಕೂಡಲೇ ನೆಡುವಾಗ ಅಡ್ಡ ಬೀಳದ ಹಾಗೆ ನೋಡಿಕೊಂಡು ಅದಕ್ಕೆ ನೀರು ಹಾಕ್ಕೊಂಡ್ರೆ ಆಯಿತು ಡೈಲಿ. ತುಂಬ ಬಿಸಿಲು ಬೀಳಬಾರ್ದು ಈಗ ಕಟ್ಟಿಂಗ್ ನೆಟ್ಕೊಂಡಂತಹ ಜಾಗಕ್ಕೆ. ಇದೆಲ್ಲ ಕೂಡ ನಾನು ಕಟ್ಟಿಂಗ್ ನೆಟ್ಟು ಹೊಸ ಗಿಡ ಮಾಡಿಕೊಳ್ಳುವಂತಹ ಜಾಗ. ಎಲ್ಲ ಬಗೆಯ ಗಿಡಗಳನ್ನು ಇಲ್ಲೇ ಮಾಡ್ಕೊಳ್ಳೋದು ಮನೆಯ ಒಂದು ಸೈಡ್ನಲ್ಲಿ. ಇನ್ನಷ್ಟು ಗಾರ್ಡನಿಂಗ್ ಮಾಹಿತಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.